Hi guys, welcome back to our YouTube channel. Actually for the first time video ಮಾಡೋಣ ಅಂತ ಟ್ರೈ ಮಾಡ್ತಿದ್ದೀವಿ. ಇದು ನಮ್ಮ ನಮ್ಮ ಚಾನೆಲ್ನಲ್ಲಿ ಬರ್ತಕ್ಕಂತಹ ಮೊದಲನೇ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಏನಪ್ಪ ಅಂದರೆ, ವರನಟಿ ಡಾಕ್ಟರ್ ಲೀಲಾವತಿ ಅಮ್ಮನವರ ದೇಗುಲಕ್ಕೆ ವಿಸಿಟ್ ಮಾಡಿದ್ವಿ. ಅಮ್ಮನವರ ಆಶೀರ್ವಾದ ತಗೊಂಡು ವಿಡಿಯೋನ ಸ್ಟಾರ್ಟ್ ಮಾಡೋಣ, ಚಾನೆಲ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಮುಂದೆ ಹೋಗ್ತಿದ್ದೀವಿ ಗೈಸ್. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೋಡಿ, ನೋಡ್ತಿದ್ದೀರಾ, ಇದು ಎಂಟ್ರೆನ್ಸು. ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ಹೋಗ್ತಾನೆ ಗೇಟ್ ಸಿಗುತ್ತೆ. ಆ್ಯಕ್ಚುಲಿ ತುಂಬ ಪೀಸಾಗಿತ್ತು ಗೈಸ್ ನಾವು ಹೋದಾಗ. ಏನು ಸೌಂಡ್ಸ್ ಇರಲಿಲ್ಲ. ಸಿಟಿಯಿಂದ ಆಚೆ ಇರೋದಲ್ವಾ, ಸೊ ಏನು ಟ್ರಾಫಿಕ್ ಆಗಲಿ ಸೌಂಡ್ಸ್ ಆಗಲಿ ಏನೂ ಇರಲಿಲ್ಲ. ತುಂಬ ಪೀಸಾಗಿತ್ತು, ಸೈಲೆಂಟಾಗಿತ್ತು. ನಾವು ಹೋದಾಗ ಆ್ಯಕ್ಚುಲಿ ಯಾರೂ ಇರಲಿಲ್ಲ, ಕ್ರೌಡ್ ಇರಲಿಲ್ಲ, ಜನನೂ ಜಾಸ್ತಿ ಕಡಿಮೆ ಇದ್ದರು. ನಾವು ವೀಕ್ ಡೇಸಲ್ಲಿ ಹೋಗಿದ್ವಿ, ವೀಕೆಂಡಲ್ಲಿ ಮೇ ಬಿ ರಶ್ ಇರುತ್ತೆ ಅನಿಸುತ್ತೆ. ನೋಡಿ, ಇದು ಫಸ್ಟು ಎಂಟ್ರೆನ್ಸು. ಸ್ಟಾರ್ಟಿಂಗಿಂದನೇ ಅವರು ಅಂದರೆ ಇಂಡಸ್ಟ್ರಿಗೆ ಎಂಟ್ರಿ ಆದರು ಅಲ್ವಾ, ಅಲ್ಲಿಂದ ಅವ್ರದ್ದು ಫೋಟೋಸ್ನ ಅಲ್ಲಿ ಇಟ್ಟಿದ್ದಾರೆ, ನೋಡ್ತಿರ್ಬೋದು ನೀವು. ಆ್ಯಕ್ಚುಲಿ ನಾವು ಫ್ಯಾಮಿಲಿ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ಅವ್ರ ಫೋಟೋಸ್ನೆಲ್ಲ ಶೋ ಮಾಡಿದ್ದಾರೆ. ಸೊ ಎಲ್ಲನೂ ಡೀಪಾಗಿ ನೋಡ್ಬೋದು. ಬಟ್ ಅದು ಆ್ಯಕ್ಚುಲಿ ಎಲ್ಲ white and black photos guys. ಎಷ್ಟು ಕ್ಲಾರಿಟಿ ಇತ್ತು ಅಂದರೆ ಗೊತ್ತಿಲ್ಲ ಅದು ಹೇಗೆ ಮಾಡಿದ್ರು ಅಂತ. ತುಂಬ ಕ್ಲಾರಿಟಿ ಇತ್ತು. ಫೋಟೋಸು ಅಷ್ಟೇ ತುಂಬ ಚೆನ್ನಾಗಿತ್ತು. ನೋಡಿ, ಒಂದು ಒಂದೇ ಇದೆ, ನೀಟಾಗಿ ತೋರಿಸ್ತಿದ್ದೀವಿ ನೋಡಿ. ಅವ್ರು ಆ್ಯಕ್ಚುಲಿ ಇಂಡಸ್ಟ್ರಿಗೆ ಸ್ಟಾರ್ಟಿಂಗ್ ಯಾವ ಥರ ಬಂದರು ಅಂತ ಇನ್ಕ್ರೀಸಿಂಗ್ ಆರ್ಡರಲ್ಲಿ ಫೋಟೋಸ್ ಇಟ್ಟಿದ್ದಾರೆ. ನೀವು ನೋಡ್ಬೋದು. ಸ್ಟಾರ್ಟಿಂಗಿನಲ್ಲೇ ಫಸ್ಟ್ ಮೂವಿ, ಸೆಕೆಂಡ್ ಮೂವಿ ಆ ಥರ ಆರ್ಡರ್ ವೈಸ್ ಇಟ್ಕೊಂಡು ಹೋಗಿದ್ದಾರೆ. ತುಂಬ ಚೆನ್ನಾಗಿತ್ತು ಗೈಸ್, ಒಂದ್ಸಲ ವಿಸಿಟ್ ಮಾಡಿ ಎಲ್ಲರೂ.
ಎಡಿಟ್ ಮಾಡಿರ್ತಾರೆ.
ಇದು ಅವ್ರದ್ದೇ ಫಾರ್ಮ್ ಹೌಸು, ಅಂದರೆ ತೋಟ ಥರ ಮಾಡ್ಕೊಂಡಿದ್ದಾರೆ. ಆ ತೋಟದಲ್ಲಿ ಫುಲ್ ಏನಂತೀವಿ ಮಿಕ್ಸ್ಡ್ ಕ್ರಾಪ್ಸ್ ಅಂತೀವಲ್ವ, ಆ ಥರ ಎಲ್ಲನೂ ಬೆಳೆದಿದ್ದಾರೆ ಗೈಸ್. ತುಂಬ ಚೆನ್ನಾಗಿತ್ತು. ಏನಂದರೆ ಸುತ್ತು ಗ್ರೀನರಿ, ಮಧ್ಯ ಅವ್ರದ್ದು ದೇಗುಲ, ಸೂಪರಾಗಿತ್ತು. ಮಸ್ಟ್ ವಿಸಿಟ್ ಪ್ಲೇಸ್ ಅದು. ಒಂದು ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಈ ಫೋಟೋ ಅಂತೂ ನನಗೆ ತುಂಬ ಇಷ್ಟ ಆಯಿತು ಗೈಸ್. ನೋಡಿ ಚೆನ್ನಾಗಿದೆ ಅಲ್ಲ. ಹಾಗೆ ಇನ್ನೊಂದು ಫೋಟೋ ಇದೆ, ಅದು ತೋರಿಸ್ತೀನಿ. ಅದಂತೂ ಸೂಪರಾಗಿದೆ. ಅಂದರೆ ಅದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿಲ್ಲ, ಕಲರ್ಫುಲ್ ಆಗಿದೆ, ಬಟ್ ಸಖತ್ತಾಗಿದೆ. ಆ ಫೋಟೋ ಅವ್ರ ಮನೆ ಇದೆ ಅಲ್ವಾ, ಅವ್ರ ಮನೇಲೂ ಇಟ್ಟಿದ್ದಾರೆ ಆ photo. But Vinod Raj sir ಅಂತ ಅವ್ರ ಅಮ್ಮ ಮೇಲಿರೋ ಪ್ರೀತಿಗೆ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ಅದನ್ನು. ಟೆಂಪಲ್ ಥರನೇ ಇದೆ ಗೈಸ್, ತುಂಬ ಚೆನ್ನಾಗಿದೆ, ತುಂಬ ಪೀಸಾಗಿದೆ. ಆರಾಮಾಗಿ ನೀವು ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡಿ ಈ ಟ್ರಾಫಿಕಲ್ಲಿ ಎಲ್ಲನೂ ನೋಡ್ತಿದ್ರೆ, ನೀವು ಆ್ಯಕ್ಚುಲಿ ಅಲ್ಲಿ ಒಂದ್ಸಲ ವಿಸಿಟ್ ಮಾಡಿದ್ರೆ ಒಂದು ಒಂಥರ ಪೀಸಾಗಿರುತ್ತೆ, ಕಾಮಾಗಿರುತ್ತೆ, ಮೈಂಡು ರಿಫ್ರೆಶ್ ಕೂಡ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ, ವಿಸಿಟ್ ಮಾಡಿ. ಇದು ನೋಡಿ ದ್ವಾರಕೀಶ್ ಅವ್ರದ್ದು, ಇದು ತುಂಬ ಚೆನ್ನಾಗಿದೆ ನೋಡಿ. ಅಣ್ಣವರು ಮತ್ತು ಅಮ್ಮವರು, ತುಂಬ ಚೆನ್ನಾಗಿದೆ ಇದು ಫೋಟೋ. ಅಣ್ಣವರು ಕಿವಿಗಿಲ್ಲೋ ಥರ ಇದೆ, ಚೆನ್ನಾಗಿದೆ. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಗೈಸ್ ಇಲ್ಲಿ. ಒಂದು ಸ್ವಲ್ಪ ತುಂಬ ಹೈಜೀನ್ ಆಗಿದೆ, ಸ್ವಲ್ಪನೂ ಗಲೀಜಿಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇನ್ನು ನೋಡಿ ಭವಿ ಭವಿಷ್ ಅಂತ ಅವನು, ಆ್ಯಕ್ಚುಲಿ ಅವ್ರ ಟ್ವಿನ್ಸ್ ಪಾಪು, ನಮ್ಮ ಅಕ್ಕ ಅವರ ಮಕ್ಕಳು. ನೋಡಿ ಇದು ಅಮ್ಮ ಅವ್ರದ್ದು ಫೋಟೋ. ಇದೇ ಥರ ಒಳಗೆ ಇನ್ನೂ ಒಂದು ರೌಂಡ್ ಇದೆ, ಅಂದರೆ ಅವ್ರದ್ದು ಫೋಟೋಸು ಶೋ ಮಾಡಿದ್ದಾರೆ, ಡಿಸ್ಪ್ಲೇಗೆ ಇಟ್ಟಿದ್ದಾರೆ ಫೋಟೋಸು. ಆ ಥರ ಇನ್ನೊಂದು ರೌಂಡ್ ಇದೆ. ಈ ರೌಂಡ್ ಆದಮೇಲೆ ಸೆಂಟ್ರಲ್ಲಿ ಅಮ್ಮ ಅವ್ರದ್ದು ಏನು ಸಮಾಧಿ ಇದೆ. ಇದು ನೋಡಿ ಫೋಟೋನ ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿ. ಇಲ್ಲಿಗೆ ಬಾರೋ ಫೋಟೋ ಹಿಡಿತೀನಿ ಅಂತ ಹೇಳ್ತಿದ್ದೆ ನಮ್ಮ ಅಕ್ಕನ ಮಗಂಗೆ. ಬಂದ ಅವನು, ಫೋಟೋ ತೆಗಿ ಫೋಟೋ ತೆಗಿ ಅಕ್ಕ ಅಂತ ಬಂದ.
ಗಾಗಲ್ ಹಾಕೊಂಡು ಸ್ಟೈಲ್ ಮಾಡು.
<laughs>
ಈ ಫೋಟೋದಲ್ಲಿ ವಿನೋದ್ ರಾಜ್ ಸರ್ ಮತ್ತು ಅಮ್ಮ ಇದ್ದಾರೆ. ಬಟ್ ಇನ್ನೊಬ್ಬರು ಇದ್ದಾರೆ, ಅವ್ರು ಯಾರು ಅಂತ ಗೊತ್ತಾಗಿಲ್ಲ ಗೈಸ್. ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಅವ್ರ ನೇಮ್ನ.
ಸಾಕಾ ಸಾಕಾ?
ನೋಡಿ ಇಲ್ಲಿ ಕಾಣ್ತಿದೆ ಅಲ್ವಾ, ಅದೇ ಅಮ್ಮ ಅವ್ರದ್ದು ದೇಗುಲ. ಅದು ಇನ್ನು ಆ ಸೈಡಿಂದ ಎಂಟ್ರಿಯಿಂದ ಇದೆ, ತೋರಿಸ್ತೀನಿ ಇರಿ.
ಅಪ್ಲೋಡ್
ಇದೆಲ್ಲ ಫುಲ್ಲು ಅಮ್ಮ ಅವ್ರದ್ದೇ ಫೋಟೋಸು.
ಅಪ್ಲೋಡ್ ಮಾಡು, ನಾನು ಕೊಡ್ತೀನಿ. ಅಂದರೆ ಇವಾಗ ಚಾನಲ್ ಕ್ರಿಯೇಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡು, ನನ್ನ ಫೇಸ್ನ ಹೈಡ್ ಮಾಡು. ಹ್ಞೂ, ನೋಡೋಣ.
ಈ ಫೋಟೋ ನೋಡಿ, ಇದರಲ್ಲಿ ಬಸವರಾಜ ಬೊಮ್ಮಾಯಿ ಸರು ಮತ್ತು ಡಿ ಕೆ ಸರ್ ಅವರಿದ್ದಾರೆ. ಇದರಲ್ಲಿ ಡಿ ಕೆ ಸರ್ ಅವರು ಅಮ್ಮಗೆ ಸೀರಿಯಸ್ ಆಗಿರುವಾಗ ಬಂದು ನೋಡ್ಕೊಂಡು ಹೋಗಿರುವಂತಹ ಫೋಟೋ ಇದು. ಇಲ್ಲಿ ಮೇಲ್ಗಡೆ ಇದೆ ನೋಡಿ ಇದು. ಈ ಫೋಟೋ ನೋಡಿ ಗೈಸ್, ಇದು ಸುಧಾಮೂರ್ತಿ ಅಮ್ಮ ಅವ್ರ ಜೊತೆ ತೆಗ್ದಿರೋಂತಹ ಫೋಟೋ. ಇದು ಚೆನ್ನಾಗಿದೆ ಅಲ್ಲ? ನಂಗೆ ಆ್ಯಕ್ಚುಲಿ ಸುಧಾಮೂರ್ತಿ ಅಮ್ಮ ಅವರು ಅಂದರೆ ತುಂಬ ಇಷ್ಟ. ಇದು ನಮ್ಮ ಸಿದ್ದರಾಮಯ್ಯ ಸರ್ ಅವರು. ಇದು ನಮ್ಮ ಮಾಜಿ ಸಿ ಎಂ ಯಡಿಯೂರಪ್ಪ ಸರ್ ಅವರು ಏನೋ ಸನ್ಮಾನ ಮಾಡಿದ್ದಾರೆ ಅಮ್ಮಗೆ, ಆ ಫೋಟೋ ಇದು.
ನಂದು ಕಳಿಸಿ, ನಾನು ವಾಯ್ಸ್ ಕೊಡೋಷ್ಟೊತ್ತಿಗೆ ಕ್ಲಾರಿಟಿ ಹೋಗುತ್ತೆ.
ಬಟ್ ಈ ಫೋಟೋಸ್ ಎಷ್ಟು ಕ್ಲಾರಿಟಿ ಇತ್ತು ಅಂದರೆ ಎಲ್ಲ black and white photos. But ಅದು ಹೆಂಗೆ ಮಾಡಿದ್ರು ಗೊತ್ತಿಲ್ಲ ಗೈಸ್, ಸಿಕ್ಕಾಪಟ್ಟೆ ಕ್ಲಾರಿಟಿ ಇತ್ತು, ಸಖತ್ತಾಗಿತ್ತು ಫೋಟೋಸ್ ಎಲ್ಲ. ಇದು ಮೈಸೂರು ಒಡೆಯರ್ ಅನಿಸುತ್ತೆ ಅದು ಫೋಟೋ. ಫೈನಲಿ ಹತ್ರ ಬರ್ತಿದ್ದೀವಿ ಅಮ್ಮ ಅವ್ರ ದೇಗುಲ ಹತ್ರ, ಇನ್ ಫ್ಯೂ ಮಿನಿಟ್ಸ್ ಅಷ್ಟೆ.
ಆ್ಯಕ್ಚುಲಿ ಇವಾಗಲೇ ವಾಯ್ಸ್ ಕೊಡ್ಬೋದಿತ್ತಲ್ವಾ, ಮಾತಾಡ್ತಾನೆ. ಇವ್ರು ಹೆಂಗೋ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು.
ಈ ಫೋಟೋ ನೋಡಿ, ಇದು ಚಂದ ಇದೆ ಅಲ್ಲ, ವಿನೋದ್ ರಾಜ್ ಸರ್ ಮತ್ತು ಅಮ್ಮ ಅವ್ರದ್ದು ಫೋಟೋ.
ಹ್ಞೂ, ವಾಯ್ಸ್ ಕೊಡ್ತಾ ಇದ್ರು.
ಇದು ಚೆನ್ನಾಗಿದೆ. ಅಮ್ಮ ಅವರೇನೋ ತೋರಿಸ್ತಿದ್ದಾರೆ ಸರ್ಗೆ.
ತಂದಿದ್ಯಾ ಮೈಕು?
ಫೋಟೋಸ್ ಅಷ್ಟೇ ಗೈಸ್, ಮುಗಿತಾ ಬಂತು ಫೋಟೋಸು. ಈಗ ಅಮ್ಮ ಅವ್ರದ್ದು ದೇಗುಲ ಇದೆ, ಫೈನಲಿ ಇದೆ ಇದೆ ಅಮ್ಮ ಅವ್ರದ್ದು ದೇಗುಲ.
ಅವನು ಇರ್ಲಿ ಬಿಡಲ್ಲೇ.
ನಾನು ಅವಾಗಲೇ ಹೇಳಿದ್ದೆ ಅಲ್ವಾ, ಒಂದು ಫೋಟೋಸ್ ಇದೆ ಸೂಪರಾಗಿದೆ ಗೈಸ್ ಅಂತ, ಕಲರ್ಫುಲ್ಲಾಗಿ ಇದೆ ಗೈಸ್ ಅದು. ಅಂದರೆ ಒಂದು ಹೋಗ್ತಾ ಅಲ್ಲಿ ಕಾಣಿಸ್ತಿದೆ ಅಲ್ಲ ಸ್ಮಾಲ್ ಫೋಟೋ, ಅದ್ರ ಬ್ಯಾಕ್ ಸೈಡ್ ಇದೆ ಅಲ್ವಾ ಒಂದು ದೊಡ್ಡ ಫೋಟೋ, ಆ ಫೋಟೋ ಗೈಸ್ ಸಖತ್ತಾಗಿದೆ ನಿಜವಾಗ್ಲೂ ಅದು ನೋಡೋದಕ್ಕೆ. ಆ್ಯಕ್ಚುಲಿ ಇದೇ ಫೋಟೋನ ಅವರು ಅವ್ರ ಮನೇಲಿ ಹಾಲಲ್ಲಿ ಇಟ್ಟಿದ್ದಾರೆ, ವಾಲ್ಗೆ ಹಾಕಿದ್ದಾರೆ ಅದು ಫೋಟೋ. ಸಖತ್ತಾಗಿ ಕಾಣುತ್ತೆ ಗೈಸ್ ಆ ಫೋಟೋ ಮಾತ್ರ. ಇನ್ನೊಂದು ಏನು ಗೊತ್ತಾ ಗೈಸ್, ಅವ್ರದ್ದು ಫಾರ್ಮ್ ಹೌಸ್ ಇದೆ, ಒಂದು ಆರು ಎಕರೆ ಸಮಥಿಂಗ್ ಎಂಟು ಎಕರೆ ಗೊತ್ತಿಲ್ಲ, ಅದು ಕ್ಲಾರಿಟಿ ಕ್ಲಾರಿಟಿಯಾಗಿ ಗೊತ್ತಿಲ್ಲ ಎಷ್ಟಿದೆ ಅಂತ. ಬಟ್ ಅವ್ರದ್ದು ಫಾರ್ಮ್ ಹೌಸಲ್ಲಿ ಫಾರ್ಮ್ ಹೌಸ್ ವೀಡಿಯೋನೂ ಇದೆ, ಪ್ಲಸ್ ಅದರಲ್ಲಿ ಅವ್ರದ್ದು ಮನೆ ಕೂಡ ಇದೆ, ಆ ಮನೆ ವೀಡಿಯೋನೂ ಇದೆ ಗೈಸ್. ಯಾರಿಗಾದ್ರೂ ಇಷ್ಟ ಇದ್ದರೆ ನೋಡಬೇಕು ಅನಿಸಿದ್ರೆ ಕಮೆಂಟ್ ಮಾಡಿ, ಆ ವಿಡಿಯೋನ ಶೇರ್ ಮಾಡ್ತೀವಿ.
ಹಂಗಲ್ಲ ಕಣ್ ಮುಗಿಯೋದು.
ಸೊ ಇಷ್ಟೇ ಗೈಸ್ ವಿಡಿಯೋ ಇದು.
ಮುಗಿಯಲ್ಲಿ ನಿಂತ್ಕೊಂಡು.
ಅವನ ಕೈ ಮುಗಿತಿದ್ದಾನೆ ಅಮ್ಮಗೆ. ಮತ್ತು ಇಲ್ಲಿ ಪ್ರಸಾದ ಕೂಡ ಅವೈಲಬಲ್ ಇರುತ್ತೆ ಗೈಸ್. ನಮಗೂ ಗೊತ್ತಿರಲಿಲ್ಲ ಇಲ್ಲಿ ಸಿಗುತ್ತೆ ಅಂತ. ಅಲ್ಲೇ ಸೆಕ್ಯೂರಿಟಿ ಅಂಕಲ್ ಇದ್ದಾರೆ, ಅವರೇ ಬಂದು ಕರ್ಕೊಂಡು ಹೋದರು, ಇಲ್ಲಿ ಪ್ರಸಾದ ಸಿಗುತ್ತೆ ಬನ್ನಿ ತಿನ್ಕೊಂಡು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಮತ್ತು ಅಲ್ಲಿ ವರ್ಕ್ ಮಾಡ್ತಾರಲ್ಲ ಗೈಸ್ ಸ್ಟಾಫ್ಸು, ಮೀನ್ಸ್ ಅಂದರೆ ಸೆಕ್ಯೂರಿಟಿ ಮತ್ತು ಈ ಥರ ಫುಡ್ಡೆಲ್ಲ ಕೊಡೋರು, ಅವರು ಅಷ್ಟೇ ಗೈಸ್ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಮತ್ತು ಪ್ರಸಾದಕ್ಕೆ ಚಿತ್ರಾನ್ನ ಮತ್ತು ಮಜ್ಜಿಗೆ ಕೊಟ್ಟರು. ನಾವು ಆ್ಯಕ್ಚುಲಿ ಬಿಸಿಲಲ್ಲಿ ಹೋಗಿದ್ವಿ, ಮಜ್ಜಿಗೆ ಕುಡ್ದಿದ ತಕ್ಷಣ ಅಪ್ಪ ಅನ್ನೋ ಥರ ಆಯಿತು, ಚೆನ್ನಾಗಿತ್ತು, ರಿಲ್ಯಾಕ್ಸ್ ಆಯಿತು. ನೋಡಿ ಆಚೆ ಕಡೆ ಗ್ರೌಂಡ್ ಇದು, ಅಂದರೆ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದಕ್ಕೆ. ಸೊ ಈ ವಿಡಿಯೋ ಇದಾಗಿತ್ತು ಗೈಸ್. ಪ್ಲೀಸ್ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.